ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಕೃಷಿ ಪದವೀಧರರಾದ ಹುಕ್ಕೇರಿ ತಾಲೂಕು ಬೆಣಿವಾಡ ಗ್ರಾಮದ ಡಾಕ್ಟರ್ ಅಶೋಕ್ ಮಲಗೌಡ ಪಾಟೀಲ್ ರವರು ಕ್ರಿಯಾಶೀಲ ಹಾಗೂ ಪ್ರಯೋಗಶೀಲ ಕೃಷಿಕರು. ಬೆಳಗಾವಿ ಜಿಲ್ಲೆಯ ಸಂಕೇಶ್ವರದಲ್ಲಿರುವ ಶ್ರೀ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಕಬ್ಬು ಅಭಿವೃದ್ಧಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿ ಕಳೆದ ಹತ್ತು ವರ್ಷಗಳಿಂದ ಕಾರ್ಖಾನೆಯ ವ್ಯವಸ್ಥಾಪಕ ನಿರ್ದೇಶಕರಾಗಿ ಪಾಟೀಲ್ ರವರು ಸೇವೆ ಸಲ್ಲಿಸುತ್ತಿದ್ದಾರೆ. ಕಬ್ಬು ಕಟಾವು ಯಂತ್ರ, ಕಾಂಪೋಸ್ಟ್ ಗೊಬ್ಬರ ಸಾಣಿಸುವ ಯಂತ್ರ, ಟೊಂಗೆಗಳನ್ನು ಕತ್ತರಿಸುವ ಯಂತ್ರ, ಹೀಗೆ ಅನೇಕ ಯಂತ್ರೋಪಕರಣಗಳನ್ನು ವಿನ್ಯಾಸಗೊಳಿಸಿ ಅಭಿವೃದ್ಧಿಪಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಪಾಟೀಲರು.
ಹೊಲ ಗದ್ದೆಗಳಲ್ಲಿ ದುಡಿಯಲು ಕೂಲಿ ಕಾರ್ಮಿಕರು ಸಮಯಕ್ಕೆ ಸಿಗದ, ಸಿಕ್ಕರೂ ದುಬಾರಿ ಕೂಲಿ ಕೇಳುವ ಪರಿಸ್ಥಿತಿ ಇಂದಿನದು. ಕೃಷಿ ಕಾರ್ಮಿಕರ ಸಮಸ್ಯೆ ಕಬ್ಬು ಕಟಾವು ಹಾಗೂ ಸಾಗಣೆಯ ಮೇಲೂ ಗಂಭೀರ ಪರಿಣಾಮ ಬೀರಿದೆ. ಹಾಗಾಗಿ ಬೆಳೆದು ನಿಂತ ಕಬ್ಬನ್ನು ಅಚ್ಚುಕಟ್ಟಾಗಿ ಕಟಾವು ಮಾಡಲು ಯಂತ್ರಗಳನ್ನು ಅವಲಂಬಿಸುವ ಪರಿಸ್ಥಿತಿ ಅನಿವಾರ್ಯವಾಗುತ್ತಿದೆ. ಸಮಯಕ್ಕೆ ಸರಿಯಾಗಿ ಕಟಾವಾಗಿ ಸಾಗಣೆ ಆಗದೆ ಹೋದರೆ ರೈತ ಬೆಳೆ ತೆಗೆಯಲು ವಹಿಸಿದ್ದ ಇಡೀ ಶ್ರಮ ಹೊಳೆಯಲ್ಲಿ ಹುಣಸೆ ತೊಳೆದಂತಾಗುತ್ತದೆ. ಈ ಹಿನ್ನೆಲೆಯಲ್ಲಿ ತಮ್ಮ ಅನುಭವವನ್ನೆಲ್ಲ ಧಾರೆ ಎರೆದು ಕಬ್ಬಿನ ಕಟಾವಿಗೆ ಯಾಂತ್ರೀಕರಣದ ಬುನಾದಿಯನ್ನು ಯಶಸ್ವಿಯಾಗಿ ರೂಪಿಸಿದ್ದಾರೆ ಪ್ರಗತಿಪರ ಕೃಷಿಕ, ಅನ್ವೇಷಕ, ಯಂತ್ರ ವಿನ್ಯಾಸಕರಾದ ಡಾಕ್ಟರ್ ಅಶೋಕ್ ಪಾಟೀಲರು.
ಬೇರೆ ದೇಶದಿಂದ ಈಗ ಇಂಪೋರ್ಟೆಡ್ ಮಿಷನನ್ನು ತರಲಿಕ್ಕೆ ಪ್ರಾರಂಭ ಮಾಡಿದರು. ಆ ಮಿಷನ್ದು ಕಾಸ್ಟ್ ನಾವು ಇವತ್ತು ಇವತ್ತಿನ ದಿವಸ ನೋಡಿದ್ರೆ ಸುಮಾರು ಒಂದೂವರೆ ಕೋಟಿ ರೂಪಾಯಿ. ಮತ್ತು ಅವು ಮಿಷನ್ನು ನಮ್ಮಲ್ಲಿ ಸಣ್ಣ ಹಿಡುವಳಿದಾರ ಇರೋದರಿಂದ ಆ ಆ ಬಂದಂಥ ಯಂತ್ರಗಳು ನಮ್ಮ ದೇಶದಲ್ಲಿ ನಡೆಯುವಂಥ ಪರಿಸ್ಥಿತಿಗೆ ಇರಲಿಲ್ಲ. ಇದು ಅಲ್ಲದ ಅದರಲ್ಲಿ ಪೀಸ್ ಪೀಸಾಗಿ ಬರ್ತಕ್ಕಂಥ ಒಂದು ಮಿಷನ್ ಹೊಂದಿತ್ತು, ಕಬ್ಬನ್ನು ತುಕಡಿ ಮಾಡಿ ತುಂಬುವಂಥ. ಇದರಿಂದ ರೈತರಿಗೂ ಲುಕ್ಸಾನ ಮತ್ತು ಮೇಲಾಗಿ ಕಾರ್ಖಾನೆಗೂ ಲುಕ್ಸಾನ, ಎರಡೂ ದೃಷ್ಟಿಯಿಂದ ಲುಕ್ಸಾನ ಆಗೋದ್ರಿಂದ ಅಷ್ಟೊಂದು ದೊಡ್ಡ ಅದು ಹತ್ತು ಟನ್ ವೇಟ್ ಇರುವಂಥ ಒಂದು ಯಂತ್ರ. ಅವನ್ನು ನಾವು ಕಬ್ಬು ಹಾರ್ವೆಸ್ಟ್ ಮಾಡುವ ವೇಳೆಯಲ್ಲಿ ಸುಮಾರು ತರ್ಟಿ ಪರ್ಸೆಂಟ್ ಮಾಯ್ಶ್ಚರು ಕಬ್ಬಿನ ಭೂಮಿಯಲ್ಲಿ ಫಲವತ್ತತೆ ಇದಿರ್ತದೆ, ಮಾಯ್ಶ್ಚರ್ ಇರ್ತದೆ. ಅಂಥ ತರ್ಟಿ ಪರ್ಸೆಂಟ್ ಮಾಯ್ಶ್ಚರ್ ಇದ್ದಂಥ ಹತ್ತು ಟನ್ನಿನ ವೇಟನ್ನು ಅಲ್ಲಿ ಹಾಕಿದರೆ ಅಲ್ಲಿ ನಮ್ಮ ರುಟೂನ್ ಕ್ರಾಪ್ಗೆ ಇಫೆಕ್ಟ್ ಆಗ್ತಿದೆ ಅನ್ನೋ ಒಂದು ಒಂದು ಅಭ್ಯಾಸವನ್ನು ಮಾಡಿ, ಮರ ರುಟೂನ್ ಇಳುವರಿ ಕಡಿಮೆ ಆಗ್ತಿದೆ ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಮತ್ತು ರಿಕವರಿ ಕಡಿಮೆ ಆಗ್ತಿದೆ ಅನ್ನೋ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಅಷ್ಟೊಂದು ಒಂದೂವರೆ ಕೋಟಿ ರೂಪಾಯಿ ಹಣವನ್ನು ಕೊಟ್ಟು ಕೊಂಡು ತಗೊಳ್ಳುವಂಥ ಏಬಲ್ ನಮ್ಮ ರೈತರಲ್ಲಿ ಇಲ್ಲ ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಇವೆಲ್ಲವನ್ನು ಅಭ್ಯಾಸ ನಾವು ಮಾಡಿ ಇದು ಕಮ್ಮಿ ರೇಟದಲ್ಲಿ, ಕಮ್ಮಿ ವೇಟದಲ್ಲಿ ಯಾವುದೇ ರುಟೂನ್ ಕ್ರಾಪಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಎಫೆಕ್ಟ್ ಆಗದೆ ನಮ್ಮ ರೈತರಲ್ಲಿ ಈಗಾಗಲೇ ತೋಡ್ನಿ ಮಾಡಿ ನಾವು ಹಾರ್ವೆಸ್ಟ್ ಮಾಡಿ ತೋರಿಸಿದೆವು. ರುಟೂನ್ ಕ್ರಾಪು ಇನ್ನೂ ಹೆಚ್ಚು ಇಳುವರಿ ಬಂದಿದೆ, ಅಷ್ಟೊಂದು ಸಾಯಿಲ್ ಕಂಪ್ಯಾಕ್ಟ್ ಆಗಿಲ್ಲ, ಅಲ್ಲೆಲ್ಲ ಅಷ್ಟೊಂದು ಕಾಣೋದ್ರಿಂದ ಇವನ್ನ ನಾವೀಗ ಪ್ರೊಡಕ್ಷನ್ ಚಾಲೂ ಮಾಡಿದೆವು.
ಸ್ವತಃ ವಿನ್ಯಾಸಗೊಳಿಸಿದ ಕಬ್ಬಿನ ಕಟಾವಿನ ಯಂತ್ರವನ್ನು ತಮ್ಮ ಕಾರ್ಖಾನೆಯ ನುರಿತ ಕಾರ್ಮಿಕರಿಂದ ಜೋಡಿಸಿ ತಮ್ಮ ಜಮೀನಿನಲ್ಲೇ ಕಟಾವು ಯಂತ್ರದ ಕೆಲಸವನ್ನು ಒರೆಗೆ ಹಚ್ಚಿದರು. ಆರಂಭಿಕ ಪ್ರಯೋಗಗಳ ಉತ್ತೇಜನಕಾರಿ ಫಲಿತಾಂಶಗಳೇ ಪರಿಪೂರ್ಣ ಕಬ್ಬು ಕಟಾವು ಯಂತ್ರದ ನಿರ್ಮಾಣಕ್ಕೆ ನಾಂದಿಯಾಯಿತು.
ಸುಮಾರು ಮೂರು ನಾಲ್ಕು ನಮ್ಮ ನಮ್ಮ ಗ್ಯಾರೇಜಲ್ಲಿ, ನಮ್ಮ ಕಾರ್ಖಾನೆಯಲ್ಲಿ ಇರ್ತಕ್ಕಂಥ ಮೇಸ್ತ್ರಿಗಳನ್ನ ಕರ್ಕೊಂಡು ಆ ಅಭ್ಯಾಸವನ್ನು ಮಾಡಿದೆವು. ಆ ಮಿಷನ್ಗಳು ಹೆಂಗೆ ಹೆಂಗೆ ಕೆಲಸ ಮಾಡ್ತಾವೆ, ನಾವು ಇಂಥ ಮಿಷನ್ ಒಂದು ಯಾಕೆ ಬೇರೆ ರೀತಿಯಾಗಿ ತಯಾರು ಮಾಡ್ಬೋದು, ಕಾರ್ಖಾನೆಗೆ ಆಗ್ತಕ್ಕಂಥ ಹಾನಿ, ರೈತರಿಗೆ ಆಗ್ತಕ್ಕಂಥ ಹಾನಿ ಯಾಕೆ ನಾವು ತಪ್ಪಿಸ್ಬಾರ್ದು, ನಾವು ಯಾಕೆ ಮಾಡಬಾರ್ದು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಸುಮಾರು ಎರಡು ಮೂರು ವರ್ಷ ತಿರುಗಾಡಿ ನಮ್ಮದೇ ಆದಂಥ ಇಲ್ಲಿ ಸಕ್ಕರೆ ಕಾರ್ಖಾನೆಯಲ್ಲಿ ಕೂತು ಕೆಲಸ ಮಾಡೋಕ್ಕೆ ಚಾಲೂ ಮಾಡಿದ್ವು. ನಂತರ ಸಣ್ಣದೊಂದು ಹದಿನೆಂಟು ಎಚ್ ಪಿ ಪವರ್ ಒಂದು ಟ್ಯಾಕ್ಟರ್ ಮೇಲೆ ಮೊದಲ ಟ್ರಯಲ್ ಅಂತ ಮಾಡಿದೆವು. ಅಲ್ಲಿ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ಮೆಂಟ್ ಕಂಡಿತು. ಅದರ ನಂತರ ತರ್ಟಿ ಫೈವ್ ಎಚ್ ಪಿ ಮೇಲೆ ಟ್ಯಾಕ್ಟರ್ದಲ್ಲಿ ಮಾಡಿದೆವು. ಅಲ್ಲಿ ನಮ್ಗೆ ಒಂದು thirty five forty percent improvement ಕಂಡಿತು. ಅದರ ನಂತರ ಇದೊಂದು ಮತ್ತು ಫಾರ್ಟಿ ಫೈವ್ ಎಚ್ ಪಿ ಒಂದು ಮಾಡಿದೆವು. ಅಲ್ಲಿ ನಮ್ಮದು ಸುಮಾರು ಐವತ್ತು ಪರ್ಸೆಂಟ್ ಇಂಪ್ರೂವ್ಮೆಂಟ್ ಕಾಣ್ತು. ನಂತರ ಇಲ್ಲಿ ಮಾಡಿರ್ತಕ್ಕಂಥ ಅರವತ್ತು ಎಚ್ ಪಿ ಮ್ಯಾಗ ನಾವು ಮಾಡಿದೆವು. ಅಲ್ಲಿ ಮಾಡಿದ ನಂತರ ಅಲ್ಲಿ ಸುಮಾರು ನೈಂಟಿ ಪರ್ಸೆಂಟ್ ನಮಗೂ ಕಂಡು ಬಂತು. ಕಳೆದ ಮೂರು ವರ್ಷದಿಂದ ಸತತ ನಾವು ಪ್ರತಿ ವರ್ಷ ಎರಡು ನೂರರಿಂದ ನಾಲ್ಕುನೂರು ಎಕರೆ ತನಕ ಇದನ್ನು ನಾವು ಹಾರ್ವೆಸ್ಟ್ ಮಾಡಿದೆವು. ಸುಮಾರು ಕಾರ್ಖಾನೆಯಲ್ಲಿ ಬೆಳಗಾವಿ ಜಿಲ್ಲಾ ಎಲ್ಲ ಸಕ್ಕರೆ ಕಾರ್ಖಾನೆಯವರು, ರೈತರು ಮತ್ತು ಬೇರೆ ಬೇರೆ ರಾಜ್ಯದವರು ಸಹ ಈ ಯಂತ್ರವನ್ನು ಬಂದು ನೋಡಿ ತಮ್ಮ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ.
ಇಡೀ ಯಂತ್ರ ಟ್ರ್ಯಾಕ್ಟರ್ ಮಾದರಿಯಲ್ಲಿದ್ದು, ಟ್ರ್ಯಾಕ್ಟರ್ ಮುಂದೆ ಸಾಗಿದಂತೆಲ್ಲ ಕೆಳಗಿನ ಮೊನಚಾದ ರೋಟರಿ ಬ್ಲೇಡುಗಳು ಚಕಚಕನೆ ಕಬ್ಬಿನ ಬುಡವನ್ನು ಭೂಮಟ್ಟಕ್ಕೆ ತುಂಡರಿಸುತ್ತವೆ. ಮೇಲೆ ಸುತ್ತುವ ಬ್ಲೇಡುಗಳು ನಿರ್ದಿಷ್ಟ ಎತ್ತರಕ್ಕೆ ಕಬ್ಬಿನ ಜಲ್ಲೆಯನ್ನುಳಿಸಿಕೊಂಡು ಉಳಿದ ಮೇಲ್ಭಾಗದ ಹಸಿರೆಲೆ ಭಾಗವನ್ನು ಕೊಚ್ಚಿ ಹಾಕುತ್ತಾ ಮುಂದೆ ಸಾಗುತ್ತದೆ. ಜಲ್ಲೆಯಲ್ಲಿ ಅಳಿದುಳಿದ ಗರಿಗಳನ್ನು ಸವರಿ ಹಾಕಿ ಕಾರ್ಖಾನೆಗೆ ಬೇಕಿರುವ ಹಾಗೆ ಸಿದ್ಧಪಡಿಸಿದ ಜಲ್ಲೆಗಳನ್ನು ಹಿಂಭಾಗದ ಟ್ರೈಲರ್ಗೆ ಸಾಗಿಸುತ್ತಾ ಇಡೀ ಯಂತ್ರ ಮುನ್ನಡೆಯುತ್ತದೆ.
ಇದು ನಮ್ಮದು ಹೋಲ್ ಕೇನ್ ಪ್ರೊಸೆಸ್. ಹೋಲ್ ಕೇನ್ ಅಂದ್ರೆ ಅಖಂಡ ಕಬ್ಬನ್ನು ಬೀಳ್ತಕ್ಕಂಥ. ನಾವು ಈಗ ಮೆನುವಲ್ಲಿ ಹೆಂಗೆ ಕಟ್ ಮಾಡ್ತೇವೆ, ರೈತರು ಹೆಂಗೆ ಕಟ್ ಮಾಡ್ತಾರೆ, ಕೆಳಗಡೆ ಕಟ್ ಮಾಡ್ತದೆ ಮತ್ತು ಮ್ಯಾಲ್ಗಡೆ ವಾಡಿ ಕಟ್ ಮಾಡ್ತದೆ. ವಾಡಿ ನಾವು ದನಗಳಿಗೂ ಉಪಯೋಗ ಮಾಡ್ಕೋಬೋದು. ಕೆಳಗಡೆ ಬಡ್ಡಿಗೆ ಹಚ್ಚಿ ಸಕ್ಕರೆ ಅಂಶ ಕಬ್ಬಿನ ಪ್ರಮಾಣದಲ್ಲಿ ತೆಳಗಿನ ಭಾಗ ಹೆಚ್ಚಿನ ಪ್ರಮಾಣದಲ್ಲಿ ರೈತರಿಗೂ ಲಾಭ ಆಗ್ತದೆ ಮತ್ತು ಸಕ್ಕರೆ ಇಳುವರಿ ಸಹ ಹೆಚ್ಚಾಗ್ತದೆ. ಇವೆರಡೂ ಉದ್ದೇಶವನ್ನು ಇಟ್ಕೊಂಡು ನಾವು ಹೋಲ್ ಕೇನ್ ಪ್ರೊಸೆಸ್. ಇಲ್ಲಿ ಕೆಳಗಡೆ ಏನು ಬರ್ತದೆ ಅದು ಬಡ್ಡಿಯನ್ನು ಕಟ್ ಮಾಡ್ತದೆ, ಮ್ಯಾಲ್ಗಡೆ ಏನದ ಅದು ಟಾಪನ್ನು ಕಟ್ ಮಾಡ್ತದೆ, ಅದು ತುದಿ ರವದಿ ವಾಡಿ ಕಟ್ ಮಾಡ್ತದೆ. ಕಟ್ ಮಾಡಿದಂಥ ಕಬ್ಬ ಈ ಸೈಡ್ ಎರಡು ಏನು ಎಂಗಲ್ ಅದಾವೆ, ಇವು ಇವು ಆರ್ಮ್ಸ್ ಅದಾವ, ಇವೆರಡು ಸ್ಲೋ ಆಗಿ ಎರಡು ನೂರ ಎಪ್ಪತ್ತೈದು ಆರ್ ಪಿ ಎಮ್ದಾಗ ಜಗ್ಗಿ ತಗೋತಾವೆ. ಅದ ಸೈಡ್ ಅದೇ ರೀತಿಯಾಗಿ ಅದೇ ಆರ್ ಪಿ ಎಮ್ದಾಗ ಸೈಡ್ ಎರಡು ವರ್ಟಿಕಲ್ ಚೈನ್ ಅದಾವ, ಅವು ಜಗ್ಗಿ ತಗೋತಾವೆ. ಅದರಿಂದ ಅಲ್ಲೊಂದು ಮತ್ತೊಂದು ಕ್ಯಾರಿಯರ್ ಅದ, ಕ್ಯಾರಿಯರ್ದಲ್ಲಿ ಹೋಗಿ ಸ್ಟ್ರೇಟಾಗಿ ಹಾರಿಜೆಂಟಲಾಗಿ ಬೀಳ್ತದೆ. ಹಾರಿಜೆಂಟಲಾಗಿ ಬಿದ್ದಂಥ ಕಬ್ಬ ಹಿಂದ್ಗಡೆ ಒಂದು ಬಾಕ್ಸ್ ಅದ, ಅಲ್ಲಿ ಬಾಕ್ಸದಲ್ಲಿ ಆರು ರೋಲರ್ ಅದಾವೆ. ಆರು ರೋಲರ ಒಂದು ಮೊದಲನೇ ಎರಡು ರೋಲರು ಕ್ಲಾಕ್ ವೈಸ್ ಇದು ಮಾಡ್ತವೆ, ಸೆಂಟ್ರಕ್ಕಿದ್ದಂಥ ಎರಡು ರೋಲರ ಎಂಟಿ ಕ್ಲಾಕ್ ವೈಸ್ ರೊಟೇಟ್ ಆಗ್ತವೆ, ಲಾಸ್ಟಕ್ಕಿದ್ದದ್ದು ಅವು ಕ್ಲಾಕ್ ವೈಸ್ ಮಾಡ್ತವೆ. ಕಬ್ಬು ಬರುವಂಥ ಕಬ್ಬನ್ನು ಜಗ್ಗಿ ಒಳಗೆ ತಗೋತವೆ. ಎರಡೂ ಮಧ್ಯೆ ಇರತಕ್ಕಂಥ ರೋಲರ ಉಲೋಟು ತಿರುಗೋದ್ರಿಂದ ರೌದಿಯನ್ನು ಸ್ವಚ್ಛ ಮಾಡ್ತವೆ. ಆ ರೌದಿ ಸ್ವಚ್ಛ ಮಾಡಿದಂಥ ಕಬ್ಬನ್ನು ಹಿಂದಿನ ಎರಡು ರೋಲರ ಜಗ್ಗಿ ತಗೋತವೆ. ಜಗ್ಗಿ ತಗೋದಂಥ ಕಬ್ಬ ಆ ಒಂದು ಒಂದೂವರೆ ಟನ್ನಿಂದು ನಮ್ಮದೊಂದು ಕೆಪಾಸಿಟಿ ಟ್ರಾಲಿ ಮಾಡಿದೆವು. ಅದು ಆ ಟ್ರಾಲಿಯಲ್ಲಿ ತುಂಬ್ಕೊಂಡು ಒಂದೂವರೆ ಟನ್ನ ಒಂದು ಸಾಲು ಕಟ್ ಮಾಡಿದ್ಕೊಳ್ಳ ದಂಡೆ ಹೋಗಿ ಡಂಪ್ ಮಾಡ್ತದೆ. ಆ ಡಂಪ್ ಮಾಡಿದಂಥ ಕಬ್ಬನ್ನು ಮತ್ತೊಂದು ಲೋಡರ್ ಅಂತ ಒಂದು ತಯಾರು ಮಾಡ್ಯಾವ. ಆ ಲೋಡರ್ದಿಂದ ನಾವು ಕಬ್ಬನ್ನು ತುಂಬುವಂಥ ಒಂದು ವ್ಯವಸ್ಥೆ ಮಾಡ್ಯಾವ.
ಅರವತ್ತು ಹೆಚ್ ಪಿ ಶಕ್ತಿಯ ಈ ಕಬ್ಬು ಕಟಾವು ಯಂತ್ರ ಗಂಟೆಗೆ ಸುಮಾರು ಎಂಟರಿಂದ ಹತ್ತು ಟನ್ಗಳವರೆಗೆ ಕಬ್ಬನ್ನು ಕಟಾವು ಮಾಡುವ ಸಾಮರ್ಥ್ಯ ಹೊಂದಿದೆ.
ಇದ್ರದ್ದು ಕಾಸ್ಟು ಸುಮಾರು ನಾವು ತಯಾರು ಮಾಡಿದ್ದು ಹದಿನೆಂಟು ಲಕ್ಷ ರೂಪಾಯಿ ಐತಿ. ಆದರೆ ಇಲ್ಲಿ ಎಲ್ಲ ನಾವು ಇಲ್ಲಿ ನಮ್ಮ ಗೌಟಿ ಕಾರ್ಖಾನೆಯಲ್ಲಿರ್ತಕ್ಕಂಥ ಎಲ್ಲ ಇವ ಸಾಮಾನುಗಳನ್ನ ಉಪಯೋಗ ಮಾಡಿ ನಾವು ಇದನ್ನು ತಯಾರು ಮಾಡಿದಂಥದ್ದು. ಇದನ್ನು ಇದರಿಂದ ಪ್ರತಿ ತಾಸಿಗೆ ಸುಮಾರು ಇದರದ ಎಂಟರಿಂದ ಹತ್ತು ಟನ್ನನ್ನು ಕಬ್ಬು ನಾವು ಕಟಾವು ಮಾಡ್ಬೋದು ಪ್ರತಿ ತಾಸಿಗೆ. ಇದ್ರದ್ದು ಒಂದು ಟನ್ ಕಬ್ಬು ಕಡಿಮೆ ಮಾಡ ಕಟ್ ಮಾಡೋಕೆ ಸುಮಾರು ಐವತ್ತು ರೂಪಾಯಿ ಕ ಖರ್ಚು ಬರ್ತದೆ. ಐವತ್ತರಿಂದ ಐವತ್ತೈದು ಐವತ್ತು ರೂಪಾಯಿಂದ ಐವತ್ತೈದು ರೂಪಾಯಿ ಕಬ್ಬ ಖರ್ಚು ಬರ್ತದೆ. ಈಗ ನಾವು ಮೆನುವಲಿ ಖರ್ಚು ಮಾಡ್ಬೇಕಾದ್ರೆ ಸುಮಾರು ಮುನ್ನೂರು ರೂಪಾಯಿ, ಎರಡೂವರೆ ನೂರದ ಮುನ್ನೂರು ರೂಪಾಯಿ ಒಂದು ಟನ್ ಕಬ್ಬು ಕಟ್ ಮಾಡೋಕೆ ಬರ್ತದೆ. ಇಲ್ಲಿ ಐವತ್ತು ರೂಪಾಯಿ ಕಬ್ಬು ಕ ಒಂದು ಟನ್ ಕಬ್ಬು ಕಟ್ ಮಾಡೋಕೆ ಬರ್ತದೆ. ಇನ್ನು ಲೋಡಿಂಗು ಅದೊಂದು ನಲ್ವತ್ತು ನಲ್ವತ್ತೈದು ರೂಪಾಯಿ, ಸುಮಾರು ಎರಡೂ ಸೇರಿ ಸುಮಾರು ಒಂದು ಟನ್ನ ಕಬ್ಬು ಕಟ್ ಮಾಡಿ ಹೇರೋದಕ್ಕೂ ಸುಮಾರು ತೊಂಬತ್ತರಿಂದ ಒಂದು ನೂರು ರೂಪಾಯಿ ಖರ್ಚು ಬರುವಂಥ ಒಂದು ವ್ಯವಸ್ಥೆಯನ್ನು ಈಗ ನಾವು ಮಾಡಿದೆವು. ಸುಮಾರು ಒಂದರಿಂದ ಒಂದೂವರೆ ನೂರು ರೂಪಾಯಿ ಪ್ರತಿ ಟನ್ನಿಗೆ ಉಳಿತಾಯ ಆಗ್ತದೆ.
ಕೃಷಿ ಕಾರ್ಮಿಕರ ಸಮಸ್ಯೆ, ದುಬಾರಿ ಕೂಲಿ ಹಾಗೂ ಹೆಚ್ಚುತ್ತಿರುವ ಉತ್ಪಾದನಾ ವೆಚ್ಚ, ಈ ಎಲ್ಲ ಸವಾಲುಗಳಿಗೆ ಪರಿಹಾರವಾಗಿ ಕಬ್ಬು ಬೆಳೆಗಾರರಿಗೆ ಈ ಕಬ್ಬು ಕಟಾವು ಯಂತ್ರ ನಿಜವಾಗಿಯೂ ವರದಾನವಾಗಿದೆ.
ಇದಕ್ಕೆ ಈಗಾಗಲೇ ನಾವು ಈಗ ಸರ್ಕಾರಕ್ಕೊಂದು ನಾವು ಇದನ್ನು ಪ್ರಸ್ತಾವನೆಯನ್ನು ಒಂದು ಸಬ್ಮಿಟ್ ಮಾಡೇವು. ನಾವು ಏನಂತ ಮಾಡೇವು, ಈ ಇಂಥ ಒಂದು ಯಂತ್ರಗಳು ನಮ್ಮ ದೇಶದಲ್ಲಿಲ್ಲ, ಇಂಥ ಯಂತ್ರವನ್ನು ಯಾವ ರೈತರು ತೊಗೋತಾರೆ, ಸೊಸೈಟಿ ಅವ್ರು ತೊಗೊಂಡು ಸೊಸೈಟಿ ಮೂಲಕ ರೈತರಿಗೆ ರೈತರಿಗೆ ಒಮ್ಮೆ ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ ಮೂವತ್ತು ಲಕ್ಷ ರೂಪಾಯಿ ಹಾಕಿ ತೊಗೊಳಕ್ಕೆ ಆಗಂಗಿಲ್ಲ. ಅಂತ ಒಂದು ಸೊಸೈಟಿ ಮಾಡಿ ಸೊಸೈಟಿ ಮೂಲಕ ರೈತರಿಗೆ ತೊಗೊಳಕ್ಕೆ ಅಥವಾ ಒಂದು ಕಾರ್ಖಾನೆಯಿಂದ ತೊಗೊಳಕ್ಕೆ, ಮತ್ತು ಇದಕ್ಕೂ ಒಂದು ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಮಾಡ್ಬೇಕು ರೈತರಿಗೆ. ಆ ಸಬ್ಸಿಡಿಯನ್ನು ಮಾಡಿದ್ರೆ ಇಂಥ ಒಂದು ಮಿಷನ್ ಯಂತ್ರವನ್ನು ತಯಾರು ಮಾಡಿ ಎಲ್ಲ ರೈತರು ಉಪಯೋಗ ಮಾಡಿಕೊಳ್ಳುವಂಥ ಅನುಕೂಲ ಆಗ್ತಿದೆ ಅಂದ ಕಳೆದ ಎರಡು ವರ್ಷದಿಂದ ಒಂದು ಇದ್ರ ಬದಲ ಪ್ರಸ್ತಾವನೆಯನ್ನು ಯೂನಿವರ್ಸಿಟಿ ಥ್ರೂ ನಾವು ಕಳಿಸುವಂಥ ಒಂದು ವ್ಯವಸ್ಥೆನ ಮಾಡಿದೆವು.
ಪ್ರಗತಿಪರ ಕೃಷಿಕ ಅಶೋಕ ಪಾಟೀಲರು ಕೃಷಿಯಲ್ಲಿ ವಿನೂತನ ಪ್ರಯೋಗಗಳಿಗೆ ಒಡ್ಡಿಕೊಳ್ಳುವಂತಹ ವ್ಯಕ್ತಿ. ದೊಡ್ಡ ಪ್ರಮಾಣದಲ್ಲಿ ವೈಜ್ಞಾನಿಕ ರೀತಿಯ ಹೈನುಗಾರಿಕೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ತಮ್ಮ ಹಟ್ಟಿಯ ನೂರಾರು ಎಮ್ಮೆಗಳು ನಿತ್ಯ ನೀರಿನಲ್ಲಿ ಮೈಯಾಡಿಸಿ ವಿರಮಿಸಿಕೊಳ್ಳಲು ಅಚ್ಚುಕಟ್ಟಾದ ನೀರಿನ ಕೊಳವನ್ನು ನಿರ್ಮಿಸಿದ್ದಾರೆ. ಕೊಳದಿಂದ ಮೇಲೆದ್ದ ಎಮ್ಮೆಗಳು ಸಾಗುವ ಮಾರ್ಗದಲ್ಲಿ ವಿವಿಧ ಕೋನಗಳಿಂದ ಜೆಟ್ಗಳ ಮೂಲಕ ನೀರು ಹಾಯಿಸಿ ಅವುಗಳ ಮೈ ತೊಳೆದು ಶುಭ್ರಗೊಳಿಸುವ ವಿಧಾನವನ್ನು ಅಶೋಕ್ರವರು ವಿನ್ಯಾಸ ಮಾಡಿ ತಮ್ಮ ಕೊಟ್ಟಿಗೆಯ ಬಳಿ ಅಳವಡಿಸಿಕೊಂಡಿದ್ದಾರೆ.
ಈಗ ಬೇಸಿಗೆ ದಿವಸದಲ್ಲಿ ಉಷ್ಣತೆ ಜಾಸ್ತಿ ಇರೋದರಿಂದ ಹೈನು ಕಡಿಮೆ ಆಗೋದ, ಹಾಲು ಕರೆಯೋ ರೀತಿ ಕಡಿಮೆ ಆಗ್ತದೆ. ಪ್ರತಿ ದಿವಸ ಒಂದು ಒಂದೂವರೆ ಎರಡು ಲೀಟರ್ ತನಕ ಕಡಿಮೆ ಆಗ್ತದೆ. ಇದನ್ನು ನಾವು ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ಕೋಬೇಕು. ಮತ್ತು ಇವು ಒಂದೇ ತವದಲ್ಲಿ ಇಪ್ಪತ್ನಾಲ್ಕು ತಾಸು ಕಟ್ಟೋದ್ರಿಂದ ಅವತರದ ಪಚನ ಕ್ರಿಯೆಯೂ ಹೆಚ್ಚಿಗೆ ಆಗಂಗಿಲ್ಲ. ಅವಕ್ಕೆ ಇಷ್ಟೊಂದು ನೂರು ಎಮ್ಮೆಗಳು ಹೊರಗಡೆ ಬಿಡೋಕೆ ನಮಗೆ ಆಗಂಗಿಲ್ಲ. ಅದ್ರ ಸಂಬಂಧ ನಾವು ಒಂದಿಲ್ಲಿ ಅವಕ್ಕೆ ಈಜಾಡಕ್ಕೆ ಒಂದು ಹೊಂಡ ಮಾಡ್ಕೊಂಡೆವು. ಅದು ಹೊಂಡದ ಸೈಜ ಮೂವತ್ತ್ಮೂರು ಬೈ ನೂರು ಅಡಿ ಇದನ್ನದ. ಅದಕ್ಕೆ ಅದು ಅಲ್ಲಿ ನಾವು ಮುಂಜಾನೆ ಹಾಲು ಕರೆದ ನಂತರ ಸುಮಾರು ಒಂಬತ್ತು ಗಂಟೆಗಂದ್ರೆ ಎಲ್ಲವನ್ನು ಮೈ ತೊಳೆದು ಅಲ್ಲಿ ಬಿಡ್ತೇವೆ. ಅಲ್ಲಿ ಒಂದು ಎರಡು ಮೂರು ನಿಮಿಷ ಅವಕ್ಕೆ ಕಾಲು ಬೇಸರ ಆಗೋ ತನಕ ಒಂದು ಎರಡು ಮೂರು ನಿಮಿಷ ಈಸಾಡಿ ನಂತರ ಇಲ್ಲೊಂದೊಂದು ಪ್ರೆಷರ್ ಪೈಪ್ ಇಟ್ಟೆವು. ಆ ಪ್ರೆಷರ್ ಪೈಪು ಎರಡು ಎಚ್ ಪಿ ಮೋಟ್ರ್ ಕುಮಿಸಿ ಅಲ್ಲಿಂದ ವಾಟರ್ ಔಟ್ಸೈಡ್ ಬರ್ತದೆ. ಅವು ಈಸಾಡಿ ಬರೋ ಹೊತ್ತಿನಾಗ ಅದರ ಪ್ರೆಷರ್ ನೀರನ್ನು ಆ ಎಮ್ಮೆಗಳಿಗೆ ಎರಡು ಕಡೆ ಮಗಲ ಅವು ಕೊಟ್ಟಿಗೆ ಮತ್ತು ಬಡ್ಡ್ಯಾಗ ಬಡದ ಎಲ್ಲ ಸ್ವಚ್ಛಾಗಿ ಅವಕ್ಕೂ ಮೈ ಹಗುರಾಗೋಂಗೆ ವ್ಯವಸ್ಥೆಯನ್ನು ಮಾಡ್ಕೊಂಡು ಅವು ಎಮ್ಮೆಗಳು ಮನುಷ್ಯರಂಗೆ ಈಸಾಡ್ತಾವೆ. ಆ ರೀತಿ ಈಸಾಡಿದ್ವು ಅಂದ್ರೆ ರೋಗ ಮತ್ತು ಅದಕ್ಕೆ ಆಗ್ತಕ್ಕಂಥ ಹಾನಿ ಕಡಿಮೆ ಆಗ್ತದೆ. ಅದನ್ನೂ ಸಹ ಮಾಡ್ಕೊಂಡು ಅವಕ್ಕೆ ವ್ಯವಸ್ಥೆ ಮಾಡೇವು.
ಇತ್ತೀಚಿನ ದಿನಗಳಲ್ಲಿ ಹೈನುಗಾರಿಕೆ ಅಷ್ಟೇನೂ ಆರ್ಥಿಕವಾಗಿ ಲಾಭಕರವಲ್ಲ ಎನ್ನುವ ಮಾತಿನ ಮಧ್ಯೆಯೂ ಹೈನುಗಾರಿಕೆಯನ್ನು ದೊಡ್ಡ ಪ್ರಮಾಣದಲ್ಲಿ ಕೈಗೊಂಡಿರುವ ಅಶೋಕ್ ಪಾಟೀಲರು ಉತ್ತಮ ಗುಣಮಟ್ಟದ ಹಾಲು ಉತ್ಪಾದನೆಯ ಜೊತೆಗೆ ಉಪ ಉತ್ಪನ್ನಗಳಾದ ಸಗಣಿ, ಗಂಜಲ ಹಾಗೂ ಕೃಷಿ ತ್ಯಾಜ್ಯಗಳನ್ನು ಸಮರ್ಥವಾಗಿ ಬಳಸಿಕೊಂಡು ಉತ್ಕೃಷ್ಟವಾದ ಮೌಲ್ಯವರ್ಧಿತ ಕಾಂಪೋಸ್ಟ್ ಗೊಬ್ಬರವನ್ನು ತಯಾರಿಸುತ್ತಿದ್ದಾರೆ. ಹಸಿರು ಟೊಂಗೆಗಳು, ತೆಂಗಿನ ಗರಿಗಳು ಹಾಗೂ ಹಸಿರೆಲೆ ಗೊಬ್ಬರದ ಗಿಡಗಳನ್ನು ಸಣ್ಣ ಸಣ್ಣದಾಗಿ ತುಂಡರಿಸಿ ಕಾಂಪೋಸ್ಟ್ ತಯಾರಿಕೆಯಲ್ಲಿ ಬಳಸುತ್ತಿದ್ದಾರೆ. ಇದಕ್ಕೂ ಸಹ ಟ್ರ್ಯಾಕ್ಟರ್ಗೆ ಜೋಡಿಸಬಹುದಾದ ಮತ್ತೊಂದು ಯಂತ್ರವನ್ನು ಅಶೋಕ್ ಪಾಟೀಲರು ವಿನ್ಯಾಸಗೊಳಿಸಿದ್ದಾರೆ.
ಒಂದು ನಮ್ಮಲ್ಲಿ ತೆಂಗಿನ ಗೆರೆ ಇರ್ಬೋದು, ಈಗ ರಿವರ್ ಸೈಡು ಅಥವಾ ಹೊಲಗಳಲ್ಲಿ ಇವಾಗ ಜಾಲಿ ಸಣ್ಣ ಸಣ್ಣ ಬಡ್ಡಿ ಇರ್ಬೋದು, ಚಗಚಿ ಕಟ್ಟಿಗೆ ಇರ್ಬೋದು, ಇನ್ನು ಯಾವುದೇ ಒಂದು ಆರು ಇಂಚಿನಂಥ ಇವು ಕಟ್ಟಿಗೆಗಳಿದ್ರೆ ಅವನ್ನ ನಾವು ಪುಡಿ ಪುಡಿ ಮಾಡಿ ದೌಡ ಡಿಕಂಪೋಸ್ ಆಗ್ತದೆ, ಕ್ವಾಲಿಟಿ ಮತ್ತು ಆರ್ಗ್ಯಾನಿಕ್ ಮೆನೂರ್ ಬರ್ತದೆ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಅದನ್ನು ತಯಾರು ಮಾಡ್ಕೊಂಡು ಇವತ್ತಿನ ದಿವಸ ಮಾಡೋಕೆ ಅನುಕೂಲ ಮಾಡಿ. ಆ ಥರ ಮೂರು ಬ್ಲೇಡ್ ಅದಾವೆ. ಆ ಮೂರು ಬ್ಲೇಡ್ಗಳು ನಾಲ್ಕು ನಾಲ್ಕು ಸಾವಿರ ರೂಪಾಯಿದು ಕಾಸ್ಟ್ ಅದಾವೆ. ಅವೇನು ಆರು ಇಂಚ್ ಕಟ್ಟಿಗೆನ ನಾವು ಮೂವತ್ತೈದು ಎಚ್ ಪಿದಿಂದ ಅರವತ್ತು ಎಚ್ ಪಿ ಟ್ಯಾಕ್ಟರ್ಗೂ ಕೂಡ್ಸೋಕೆ ಬರ್ತದೆ. ಅದನ್ನು ಕೂಡಿಸಿ ಪ್ರತಿ ತಾಸಿಗೆ ಸುಮಾರು ನಾಲ್ಕರಿಂದ ಐದು ಟನ್ನ ಅದ ಪುಡಿಯನ್ನು ಮಾಡಿ ಮುಗಿಯುವಂಥ ಒಂದು ಸಾಮರ್ಥ್ಯ ಹೊಂದಿದೆ. ಅದನ್ನು ನಾ ತಯಾರು ಮಾಡಲಿಕ್ಕೆ ಸುಮಾರು ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಖರ್ಚು ಬಂದಿತ್ತು. ಬೇರೆ ರೈತರು ಈ ಥರ ಮಾಡ್ಕೊಂಡು ಉಪಯೋಗ ಮಾಡ್ಕೋಬೋದು. ಅದೇನು ಯಾರು ಬೇಕಾದವರು ಮಾಡಿಕೊಡ್ತಾರೆ. ಈ ಡಿಸೈನ್ ಓದು ಅಥವಾ ಈ ಬಂದು ನೋಡ್ಕೊಂಡು ಹೋಗಿ ರೈತರು ಉಪಯೋಗ ಮಾಡ್ಕೋಬೋದು.
ಅಧಿಕ ಪ್ರಮಾಣದಲ್ಲಿ ಕಾಂಪೋಸ್ಟ್ ಗೊಬ್ಬರವನ್ನು ಉತ್ಪಾದಿಸುವ ಪಾಟೀಲರು ಅದನ್ನು ಸಾಣಿಸುವ ಕ್ರಿಯೆಗೂ ತಮ್ಮದೇ ಆದ ಮತ್ತೊಂದು ಸರಳವಾದ ಗೊಬ್ಬರ ಸಾಣಿಸುವ ಅಥವಾ ಜರಡಿ ಹಿಡಿಯುವ ಯಂತ್ರವನ್ನು ಅಭಿವೃದ್ಧಿಪಡಿಸಿದ್ದಾರೆ. ಈ ವಿದ್ಯುತ್ ಚಾಲಿತ ಯಂತ್ರಕ್ಕೆ ಮೇಲಿಂದ ಕಾಂಪೋಸ್ಟ್ ಗೊಬ್ಬರ ತುಂಬಿದರೆ ಜರಡಿ ಹಿಡಿದ ಚಹಾ ಪುಡಿಯಂತಹ ಉತ್ತಮ ಗುಣಮಟ್ಟದ ಕಾಂಪೋಸ್ಟ್ ಗೊಬ್ಬರ ಚೀಲಕ್ಕೆ ತುಂಬಲು ಸಿದ್ಧವಾಗುತ್ತದೆ.
ಪ್ರತಿ ಇದು ಎರಡೂವರೆ ಫೂಟ್ ಅಡಗಲ, ಆರು ಫೂಟ್ ಉದ್ದ ಒಂದು ಗ್ರಾವಿಟಿ ಇದ್ರ ಮ್ಯಾಗ ಮಾಡಿ ಎರಡು ಎಚ್ ಪಿ ಮೋಟ್ರ್ ಕುಣಿಸಿ ಒಂದು ಒಂದು ಸ್ಲೋವಾಗಿ ಒಂದು ಅಲ್ಗಾಡಿಸುವಂಥ ಒಂದು ವ್ಯವಸ್ಥೆ ಮಾಡಿ ಅಲ್ಲಿ ಸುಮಾರು ಒಂದು ತಾಸಿಗೆ ಅರವತ್ತರಿಂದ ಎಪ್ಪತ್ತು ಐವತ್ತು ಕೆ ಜಿ ಬ್ಯಾಗವನ್ನು ಸಪ್ರೇಷನ್ ಮಾಡ್ತವೆ. ಚಾ ಪುಡಿ ಟೈಪ್ ತಯಾರು ಮಾಡಿ ಉಳಿದ ಕಚ್ಚಾ ಒಂದು ಬೇರೆ ಕಡೆ ಸಪ್ರೇಷನ್ ಮಾಡ್ತವೆ. ಉಳಿದ ಬ ಲೇಬರ್ದಿಂದ ಚೀಲದಲ್ಲಿ ತುಂಬಿ ತೂಕ ಮಾಡಿ ಮಾಡುವಂಥ ಒಂದು ಯಂತ್ರವನ್ನು ನಾವು ತಯಾರು ಮಾಡಿ ಇದನ್ನು ಅದನ್ನು ಸಹ ಇವತ್ತು ದಿವಸ ನಾವು ಅದನ್ನ ಇನೋವೇಷನ್ ಮಾಡಿ ಮಾಡಿದ್ವಿ. ಇದನ್ನು ಮಾಡದೆ ಹೋಗಿದ್ರೆ ಈಗ ಮ್ಯಾನ್ಯುವಲಿ ಚಾನ್ಸ್ ಬೇಕಾಗಿದ್ರೆ ಸುಮಾರು ಒಂದು ಲೇಬರ ಒಂದು ದಿವ್ಸಕ್ಕೆ ಹತ್ತು ಚೀಲ ಚಾನ್ಸ್ಬೋದು. ಜಾಸ್ತಿ ಜಾಸ್ತಿ ಅಂದ್ರೆ ಇಬ್ಬರು ಲೇಬರ್ ಕೂಡಿ ಹತ್ತು ಚೀಲ ಚಾನ್ಸ್ಬೋದು, ಕೈಲಿಂದ ಮಾಡೋಕ್ಕಾಗಂಗಿಲ್ಲ. ಅದಕ್ಕೀಗ ಅಲ್ಲಿ ಐವತ್ತು ಜನ ಮಾಡೋದಂಥ ಕೆಲಸ ಈ ಮಿಷನ್ ಮೇಲೆ ನಾಲ್ಕು ಜನ ಇವತ್ತಿನ ದಿವಸ ಮಾಡ್ತಾರೆ. ಅಷ್ಟೊಂದು ಉಳಿತಾಯ ಈ ಮಿಷನ್ ಮೇಲೆ ಚಾನ್ಸಕ್ಕಾಗ್ತದೆ. ಒಂದು ಗಂಟೆಗೆ ಒಂದು ಎಂಬತ್ತು ಬ್ಯಾಗ್ ಇಲ್ಲಿ ಚಾನ್ಸಿ ಒಗಿಬೋದು. ಆರು ಜನ ಇರ್ತಾರೆ, ಆರ ಆರರಿಂದ ಏಳು ಜನ ಚಾನ್ಸೋದು, ಅದು ವೇಸ್ಟ್ ಹೊರಗೆ ತೆಗೆದೊಗೆಯೋದು, ಮತ್ತು ಚಾನ್ಸಿ ಅದನ್ನು ಚಾ ಹೊಲದ ದಿಬ್ಬ ಗಾಡಿಯಲ್ಲಿ ಹೇರುವಂಥದ್ದು ಸುಮಾರು ಒಂದು ತಾಸಿಗೆ ಎಂಟು ಜನ ಸೇರಿ ಎಂಬತ್ತು ಬ್ಯಾಗ್ ಮಾಡ್ಬೋದು. ಯಂತ್ರ ಇದನ್ನು ನಾವು ಮಾಡಿದ್ದಾಗ ಬರೀ ಅರವತ್ತು ಸಾವಿರ ರೂಪಾಯಿ ಖರ್ಚು ಬಂದಿತ್ತು. ಇಲ್ಲಿ ಎರಡೂವರೆ ಎರಡು ಎಚ್ ಪಿ ಮೋಟರು, ತಗಡು, ಇಲ್ಲೇನು ಭಾಳ ಅಂತ ಹೇಳ್ಕೊರುವಂಥ ಟೆಕ್ನಿಕ್ ಏನಿಲ್ಲ. ಆದರೆ ಇದನ್ನು ಮಾಡ್ಕೊಂಡು ಸಣ್ಣ ಪ್ರಮಾಣದಲ್ಲಿ ಒಂದು ಹತ್ತು ಎಮ್ಮೆಗಳಿದ್ದವ್ರು ಇಂಥದ್ದೊಂದು ಸಣ್ಣ ಪ್ರಮಾಣದಲ್ಲಿ ಮಾಡಿದ್ರೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರದಲ್ಲಿ ಈ ಯಂತ್ರ ತಯಾರು ಮಾಡೋಕ್ಕೆ ಅನುಕೂಲ ಆಗ್ತದೆ.
ಕೃಷಿ ಕ್ಷೇತ್ರದ ಇವರ ಅನ್ವೇಷಣೆಗಳನ್ನು ಗುರುತಿಸಿ ರಾಜ್ಯ ಸರ್ಕಾರ ಕೃಷಿ ಪಂಡಿತ ಪ್ರಶಸ್ತಿಯನ್ನು, ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿ ಗೌರವಿಸಿವೆ. ಅಲ್ಲದೆ ಸಮಾಜದ ಇತರ ಸಂಘ ಸಂಸ್ಥೆಗಳು ಇವರ ಸೇವೆಯನ್ನು ಸ್ಮರಿಸಿ ಸನ್ಮಾನಿಸಿವೆ.
ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಆದಾಯ ತೆಗೆಯುವಂಥ ಮಿಷನ್ಗಳು ಅಥವಾ ಯಂತ್ರಗಳು ಯಾವ್ಯಾವ ಅದಾವಲ್ಲ ಅವಕ್ಕೆಲ್ಲಕ್ಕೂ ಪ್ರೋತ್ಸಾಹ ಕೊಟ್ಟರೆ ನಾವು ಹೆಚ್ಚಿನ ರೂಪದ ಮುಂದಿನ ನಿರ್ಮಾಣದಲ್ಲಿ ಹೆಚ್ಚು ಇನ್ಕಮ್ ತೆಗಿಬೋದು. ನಮ್ಮ ದೇಶದ ದೇಶದ ಆದಾಯ ಸಹ ನಾವು ಇವತ್ತಿನ ದಿವಸ ಹೆಚ್ಚು ಮಾಡ್ಬೋದು.